ಓಂ ಶಾಂತಿ. ಮಧುಬನ ಭೋಗ ಸಂದೇಶ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಂದು ಸದ್ಗುರುವಾದ ಸದ್ಗುರುವಾರದ ದಿನ ವರದಾನಿ ದಿವಸದಂದು ಎಲ್ಲ ಸಹೋದರ ಸಹೋದರಿಯರ ನೆನಪನ್ನು ತೆಗೆದುಕೊಂಡು ವತನದಲ್ಲಿ ತಲುಪಿದ ಕೂಡಲೇ ವತನದ ವಾತಾವರಣ ಎಷ್ಟೊಂದು ಪ್ರಿಯವಾಗಿತ್ತು. ಹೇಗೆಂದರೆ ಬೆಳಕಿ ಬೆಳಕಿನಲ್ಲಿ ನಾಲ್ಕು ಕಡೆ ಬೆಳಕಿನ ವೈಬ್ರೇಷನ್ನಲ್ಲಿ ಕೆಲವು ಸೆಕೆಂಡ್ಗಳ ತನಕ ಕಳೆದು ಹೋದೆ. ಆದರೆ ಬಾಬಾ ಅಲ್ಲಿ ಕಾಣಿಸಲಿಲ್ಲ. ಕೆಲವು ಸೆಕೆಂಡ್ಗಳ ನಂತರ ನೋಡಿದರೆ ಬಾಬಾ ಬಹಳ ದೂರದಿಂದ ಬರುವುದನ್ನು ನೋಡಿದೆ. ಬಾಬಾ ಹೇಳಿದರು, ಬಾ ಮಗು, ತಂದೆ ಹತ್ತಿರ ಪ್ರತಿಯೊಂದು ಮಗುವಿನ ನೆನಪು, ಪ್ರೀತಿ ಹಾಗೂ ಭಾವನೆಗಳು, ಸಂಕಲ್ಪ ತಂದೆಯ ಹತ್ತಿರ ಮೊದಲೇ ತಲುಪಿತ್ತು. ಹಾಗೂ ಬಾಬಾ ಮಕ್ಕಳ ಭಾವನೆಗಳ ರಿಟರ್ನ್ ಕೊಡುತ್ತಾ ತಂದೆಯಂತೂ ಸದಾ ಅಮೃತ ವೇಳೆಯಿಂದಲೇ ಕೊಡುತ್ತಾ ಇದ್ದಾರೆ. ನಂತರ ನಾನು ಹೇಳಿದೆ, ಬಾಬಾ ನೀವು ಎಲ್ಲಿ ಹೋಗಿದ್ದೀರಿ? ಬಾಬಾ ನಗುತ್ತಾ, ಬಾಬಾನು ಒಂದು ಸೆಕೆಂಡ್ ಶಾಂತವಾಗಿದ್ದರು. ನಂತರ ಬಾಬಾನನ್ನು ನಾನು ಕೇಳಿದೆ, ಬಾಬಾ ನೀವು ಎಲ್ಲಿ ಹೋಗಿದ್ದೀರಿ? ಅದಕ್ಕೆ ಬಾಬಾ ಹೇಳಿದರು, ಒಳ್ಳೆಯದು ಹೇಳುತ್ತೇನೆ. ಇಂದು ತಂದೆ ವಿಶ್ವದಲ್ಲಿ ಸುತ್ತಾಡಲು ಹೋಗಿದ್ದರು. ಹಾಗೂ ಬಾಬಾ ಅಲ್ಲಿ ಏನು ನೋಡಿದರೆಂದರೆ, ಬಾಬಾ ತನ್ನ ಎರಡೂ ಹಸ್ತಗಳನ್ನು ಹೀಗೆ ಮಾಡಿದರು. ನಂತರ ಎದುರಿಗೆ ಏನು ನೋಡಿದೆ ಎಂದರೆ, ಎರಡು ಪ್ರ ಪ್ರಯೋಗಶಾಲೆಯಲ್ಲಿ ಶಾಲೆ ಇತ್ತು. ಒಂದಂತೂ ಸೈಲೆನ್ಸ್ನ ಮೆಷಿನ್ ಹಾಗೂ ಇನ್ನೊಂದು ಸೈನ್ಸ್ನ ಮಿಷಿನ್. ನಂತರ ಸೈನ್ಸ್ನ ಮಿಷಿನ್ನಿಂದ ಅದರೊಳಗೆ ಮೂರು ತರಹದ ದೊಡ್ಡ ದೊಡ್ಡ ಬಲ್ಬ್ಗಳು ಕಂಡಿತು. ಹಾಗೂ ಮೂರು ಬಲ್ಬ್ಗಳು ಗ್ಲೋಬ್ನ ತರಹ ಇದ್ದವು. ಹಾಗೂ ಸ್ವಲ್ಪ ಮೇಲಿನ ಕೆ ಸ್ವಲ್ಪ ಮೇಲಿನ ಕಡೆಗೆ ಹೋಗುತ್ತಿದ್ದವು. ಅದರಲ್ಲಿ ಒಂದು ಮೇಲಕ್ಕೆ ಹೋಗುತ್ತಿತ್ತು, ಒಂದು ಕೆಳಗೆ ಹೋಗುತ್ತಿತ್ತು ಹಾಗೂ ಕೆಲವೊಮ್ಮೆ ಮಧ್ಯದಲ್ಲಿ ಹೋಗುತ್ತಿತ್ತು. ಹೀಗೆ ಅದು ಕಾಣಿಸುತ್ತಿದ್ದವು. ಹಾಗೂ ಸೈನ್ಸ್ ಸೈಲೆನ್ಸ್ ಸೈಲೆನ್ಸ್ನ ಮಿಷಿನ್ನಲ್ಲಿ ಪ್ರಯೋಗಶಾಲೆಯಲ್ಲಿ ಏನು ಕಾಣಿಸುತ್ತಿತ್ತೆಂದರೆ, ಮೂರು ಲೈಟ್ನ ಗ್ಲೋಬ್ ಇದ್ದವು. ಅದರಲ್ಲಿ ಒಂದು ಮೇಲೆ ಹೋಗುತ್ತಿತ್ತು, ನಂತರ ಕೆಳಗೆ ಬರುತ್ತಾ ಕುಳಿತುಕೊಂಡಿತು. ಹಾಗೂ ಇನ್ನೊಂದು ಲೈಟ್ನ ಗ್ಲೋಬ್ ಮಧ್ಯದಿಂದ ಮೇಲಕ್ಕೆ ಹೋಗುತ್ತಿತ್ತು. ಮೂರನೇ ಲೈಟ್ನ ಗ್ಲೋಬ್ ಬೆಳಗುತ್ತಾ ಇತ್ತು, ನಂದಿ ಹೋಗುತ್ತಾ ಇತ್ತು, ಬೆಳಗುತ್ತಾ ಇತ್ತು, ನಂದಿ ಹೋಗುತ್ತಾ ಇತ್ತು. ನಂತರ ಬಾಬಾ ಹೇಳಿದರು, ಇಂದು ತಂದೆ ಎರಡೂ ಮಿಷಿನ್ಗಳ ಹತ್ತಿರ ಚಕ್ಕರ್ ಹಾಕಲಿಕ್ಕೆ ಹೋಗಿದ್ದರು. ಯಾರು ಸೈನ್ಸ್ ಮಿಷಿನ್ನವರು ಅವರ ಉನ್ನತಿ ಸೈಲೆನ್ಸ್ನ ಲೆಕ್ಕದಿಂದ ಸ್ವಲ್ಪ ಮುಂದೆ ಹೋಗುತ್ತಾ ಇದ್ದರು. ಹಾಗೂ ಅವರ ಏಕಾಗ್ರತೆ ಹೆಚ್ಚಿತ್ತು. ಹಾಗೂ ಏಕಾಗ್ರತೆ ಜೊತೆಗೆ ಯಾವುದಾದರೂ ಪ್ರಕಾರದ ಆವಿಷ್ಕಾರವನ್ನು ಮಾಡುತ್ತಾ ಇದ್ದರು. ಒಂದಾಗಲಿಲ್ಲವೆಂದರೆ ಎರಡನೆಯದು, ಎರಡನೆಯದಾಗಲಿಲ್ಲವೆಂದರೆ ಮೂರನೆಯದು. ಅದಕ್ಕೆ ಬಾಬಾ ಹೇಳಿದರು, ಅವರ ಜೊತೆಗೆ ಹೋಲಿಕೆ ಮಾಡಿದರೆ ಸೈಲೆನ್ಸ್ನ ಮಿಷಿನ್ ಏನಿದೆ ಅದೂ ಬಹಳ ಪುರುಷಾರ್ಥ ಮಾಡುತ್ತಿದ್ದರು. ಆದರೆ ಅವರ ಮಧ್ಯೆ ಯಾವ್ಯಾವ ವಿಘ್ನಗಳು ಬರುತ್ತಿದ್ದವೆಂದರೆ ಅದನ್ನು ಬಾಬಾ ಹೇಳಿದರು. ಮೊದಲನೇ ವಿಘ್ನವೆಂದರೆ ಅದು ಸ್ವಯಂನ ಸಂಸ್ಕಾರ. ಆ ಸಂಸ್ಕಾರಗಳು ಮಧ್ಯದಲ್ಲಿ ಏನು ಮಾಡುತ್ತಿದ್ದವೆಂದರೆ, ಗ್ಲೋಬ್ನ ಮೇಲೆ ಹೋಗುತ್ತಿದ್ದಂತೆ ಕೆಳಗೆ ಎಳೆಯುತ್ತಿದ್ದವು. ಹಾಗೂ ಎರಡನೇ ವಿಘ್ನವಾದರೆ ವಿಘ್ನವೆಂದರೆ ಬಾಹರ್ಮುಖತೆ. ಮಕ್ಕಳಲ್ಲಿ ಈಗಲೂ ಕೂಡ ಒಳಗೆ ಸೈಲೆನ್ಸ್ನ ಶಕ್ತಿಯೊಳಗೆ ಹೋಗುವುದರ ಬದಲು ಹೊರಗಿನ ವಾತಾವರಣದ ಪ್ರಭಾವ ಹೆಚ್ಚಿತ್ತು ಹಾಗೂ ಬಾಹರ್ಮುಖತೆ ಹೆಚ್ಚಿತ್ತು. ಹೊರಗಿನ ಮಾತಿನ ಆಕರ್ಷಣೆ ಆಗುತ್ತಿದ್ದವು. ಹೊರಗಿನ ಮಾತುಗಳ ಜೊತೆ ಜ್ಞಾನವನ್ನು ಹೋಲಿಸಿದರೆ ಯಾವ ತಂದೆ ಸತ್ಯವಾದಂತಹ ಪ್ರಾಪ್ತಿಯ ಅನುಭವ, ಆ ಪ್ರಾಪ್ತಿಯ ಅನುಭವ ಕಡಿಮೆ ಆಗುತ್ತಿತ್ತು. ಮೂರನೇ ಮಾತು ಬಾಬಾ ಹೇಳಿದರು, ಮಕ್ಕಳು ಏನು ಮಾಡುತ್ತಾರೆಂದರೆ ರಿಯಲೈಸೇಷನ್ ಪವರ್ ಕಮ್ಮಿ ಇದೆ ಹಾಗೂ ಮಕ್ಕಳು ಕಂಪೇರ್ ಮತ್ತು ಕಾಂಪಿಟಿಷನ್ನಲ್ಲಿ ಇದ್ದಾರೆ. ಇದರ ಕಾರಣ ಆ ಬಲ್ಬ್ ಕೆಲವೊಮ್ಮೆ ಆನ್ ಆಗುತ್ತೆ, ಕೆಲವೊಮ್ಮೆ ಆಫ್ ಆಗುತ್ತೆ. ಕಂಪೇರ್ ಮಾಡುತ್ತಿದ್ದ ಹಾಗೇನೆ ಬಲ್ಬ್ ಆಫ್ ಆಗುತ್ತಿತ್ತು, ಕಾಂಪಿಟಿಷನ್ ಮಾಡಿದಾಗನೇ ಬಲ್ಬ್ ಸುತ್ತುತ್ತಿತ್ತು. ಬಾಬಾ ಹೇಳಿದರು, ತಂದೆ ಇದನ್ನೇ ನೋಡುತ್ತಿದ್ದರು, ಸೈಲೆನ್ಸ್ನವರು ಸೈನ್ಸ್ನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿರುವವರು. ಅದು ಸೈನ್ಸ್ನವರು ಮುಂದೆ ಹೋಗುತ್ತಿದ್ದರು ಹಾಗೂ ಸೈಲೆನ್ಸ್ ಕೂಡ ಮುಂದೆ ಹೋಗುತ್ತಿದ್ದರು. ಆದರೆ ಎರಡರ ಮಧ್ಯೆ ಅಂತರ ಇತ್ತು. ನಂತರ ಬಾಬಾ ನಗುತ್ತಾ ಬಾಬಾ ಹೇಳಿದರು, ಮಕ್ಕಳಿಗೆ ಈಗ ಶಾಂತಿಯ ಮೇಲೆ ಹೆಚ್ಚು ಗಮನ ಕೊಡಬೇಕಾಗಿದೆ. ಒಂದು ಬಾಬಾ ಹೇಳಿದರು, ಸಮಯ ಮತ್ತು ಮನೆಯ ಸ್ಮೃತಿಯ ಪಕ್ಕಾ ಲಕ್ಷ್ಯ ಇಟ್ಟುಕೊಂಡಾಗ ನಾಲ್ಕು ಕಡೆಗೂ ಬುದ್ಧಿ ಹೊರಟು ಹೋಗಿ ಅಂತರ್ಮುಖಿಯಾಗಿ ಅಭ್ಯಾಸ ಮಾಡಬಹುದು. ಹಾಗೂ ಎರಡನೆಯದು ಬಾಬಾ ಹೇಳಿದರು, ಮಕ್ಕಳು ವಿಶೇಷವಾಗಿ ಗಮನ ಕೊಡಬೇಕಾಗಿದೆ, ಅದೇನೆಂದರೆ ರಿಯಲೈಸೇಷನ್. ಬಾಬಾ ಏನು ಕೊಡುತ್ತಾ ಇದ್ದಾರೆ ಅದರ ಅನುಭೂತಿಯನ್ನು ಮಾಡಲಿ ಹಾಗೂ ಅನುಭೂತಿಯನ್ನು ಮಾಡುತ್ತಾ ಮಾಡುತ್ತಾ ಇಂತಹ ಪ್ರಾಪ್ತಿಯಾಗುತ್ತೆ. ಅದು ಸೈಲೆನ್ಸ್ನ ಮುಖಾಂತರ ವೈಬ್ರೇಷನ್ಗಳನ್ನು ಇಡೀ ವಿಶ್ವಕ್ಕೆ ಹರಡುತ್ತೆ. ಹಾಗೂ ಮೂರನೇ ಮಾತು ಬಾಬಾ ಹೇಳಿದರು, ಪ್ರತಿ ಸಮಯ ಮಕ್ಕಳು ಇದೇ ಗಮನ ಕೊಡಬೇಕಾಗಿದೆ. ಈಗ ತಂದೆಯಂತೂ ಮಕ್ಕಳನ್ನು ಮಾಸ್ಟರ್ ದಾತ ಆಗಿ ಮಾಡಿದ್ದಾರೆ ಹಾಗೂ ಸೈಲೆನ್ಸ್ನ ಮುಖಾಂತರ ಯಾವ ಪ್ರಾಪ್ತಿಯಾಗಿದೆ ಆ ಪ್ರಾಪ್ತಿಯನ್ನು ಅನುಭವ ಮಾಡಿ ಮಾಸ್ಟರ್ ದಾತ ಆಗಿ ವಿಶ್ವದೊಳಗೆ ಸೈಲೆನ್ಸ್ನ ವೈಬ್ರೇಷನ್ ಹರಡಲಿ. ಆಗ ಸೈಲೆನ್ಸ್ನ ಸೈನ್ಸ್ನ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತದೆ. ನಂತರ ಬಾಬಾ ಹೇಳುತ್ತಾರೆ, ಇಬ್ಬರದು ಅಪ್ ಅಂಡ್ ಡೌನ್ ನಡೀತಾ ಇದೆ. ಕೆಲವೊಮ್ಮೆ ಸೈನ್ಸ್ನವರು ಮೇಲಿರುತ್ತಾರೆ, ಸೈಲೆನ್ಸ್ನವರು ಸ್ವಲ್ಪ ಮೇಲೆ ಹೋಗುತ್ತೆ, ನಂತರ ಕೆಳಗೆ ಬರುತ್ತೆ. ಆದರೆ ಸಮಯ ಏನು ಹೇಳುತ್ತಾ ಇದೆ, ಅದು ತೀವ್ರಗತಿಯಿಂದ ಮಕ್ಕಳು ಒಳಗೆ ಸೈಲೆನ್ಸ್ನಲ್ಲಿ ಇದ್ದು ಹೆಚ್ಚು ವಿಚಾರ ಮಾಡದೆ ಹಾಗೂ ಒಂದು ಶಕ್ತಿಶಾಲಿ ಸಂಕಲ್ಪವನ್ನು ಮನಸ್ಸಿನಲ್ಲಿ ಮಾಡಿ ಅದರಲ್ಲೇ ಸ್ಥಿತಿಯನ್ನು ಪವರ್ಫುಲ್ ಮಾಡಿ. ನಂತರ ಬಾಬಾರವರು ನಗುತ್ತಾ ಇದ್ದರು. ನಂತರ ಬಾಬಾ ಹೇಳಿದರು, ನೋಡಿ ಸೈನ್ಸ್ನವರು ನಿಮ್ಮ ಹೊಸ ಪ್ರಪಂಚಕ್ಕೋಸ್ಕರ ಎಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತಾ ಇದ್ದಾರೆ ಹಾಗೂ ನೀವು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡುವವರು. ಪುರುಷಾರ್ಥದಲ್ಲಿ ತೀವ್ರತೆ ಹಾಗೂ ಸೈಲೆನ್ಸ್ನ ಅಭ್ಯಾಸವನ್ನು ಹೆಚ್ಚಿಸಬೇಕಾಗಿದೆ.
ನಂತರ ಬಾಬಾ ಎಲ್ಲರನ್ನೂ ವತನಕ್ಕೆ ಕರೆದು ಮಕ್ಕಳನ್ನು ಬಹಳ ಪ್ರೀತಿ ಮಾಡುತ್ತಿದ್ದರು. ಬಾಬಾ ಹೇಳಿದರು, ಹೇಗೆ ಮಕ್ಕಳು ತಂದೆಯ ಕಾರ್ಯವನ್ನು ಎಷ್ಟು ಲಗನ್ನಿನಿಂದ ಪುರುಷಾರ್ಥವನ್ನು ಮಾಡಿ ಅವರಿಗೂ ಸಹ ತಂದೆಯ ಪರಿಚಯ ಪರಿಚಯ ಹಾಗೂ ಅನುಭವ ಮಾಡಿಸುವುದರಲ್ಲಿ ನಿರತರಾಗಿದ್ದಾರೆ. ನಂತರ ಬಾಬಾನಿಗೆ ಭೋಗ ಸ್ವೀಕಾರ ಮಾಡಲಾಯಿತು ಹಾಗೂ ಭೋಗ ಸ್ವೀಕಾರವಾದ ನಂತರ ಯಾರ್ಯಾರದ್ದು ಭೋಗ ಇತ್ತು ಅವರ ಬಗ್ಗೆ ಬಾಬಾನಿಗೆ ಹೇಳಲಾಯಿತು ಹಾಗೂ ಬಾಬಾ ಅವರೆಲ್ಲರನ್ನು ವತನದಲ್ಲಿ ಎಮರ್ಜ್ ಮಾಡಿ ದೃಷ್ಟಿಯನ್ನು ನೀಡುತ್ತಿದ್ದರು ಹಾಗೂ ಭಾವನೆಗಳ ರಿಟರ್ನ್ ನೀಡುತ್ತಾ ನಂತರ ಬಾಬಾ ತನ್ನ ತಮ್ಮ ಹಸ್ತದಿಂದ ಭೋಗವನ್ನು ಸ್ವೀಕಾರ ಮಾಡಿಸಿದರು ಹಾಗೂ ಎಲ್ಲರಿಗೂ ನೆನಪನ್ನು ಕೊಟ್ಟರು. ಓಂ ಶಾಂತಿ.